Hello.
ಚಲೋ ಚಲೋ.
ಚಂದ್ರಮೌಳಿ ಮಾತಾಡ್ತಾ ಇದ್ದೀನಿ, ಡೈರೆಕ್ಟರ್. ಇವತ್ತಿನ ದಿನ ಆ್ಯಕ್ಚುಲಿ ನಮಗೆ ತುಂಬ ಸ್ಪೆಷಲ್ ಆಗಿರೋ ದಿನ. ಆ, ಯಾಕೆಂದರೆ ನಮ್ಮ ಸಿನಿಮಾದ ಒಂದು ಫಸ್ಟ್ ಲುಕ್ ಪೋಸ್ಟರ್ನ ಲಾಂಚ್ ಮಾಡ್ತಾ ಇದ್ದೀವಿ ಟೈಟಲ್ ಜೊತೆ. ಆ, ಹಂಗಾಗಿ ಇವತ್ತಿನ ದಿನ ನಮ್- ನಮ್ಮ ಒಂದು ಜೊತೆ ನೀವೆಲ್ಲ ಇರೋದು ನಮ್ಗೆ ಆ್ಯಕ್ಚುಲಿ ತುಂಬ ಖುಷಿ. ಆ, ನಿಮ್ಮ ಸಪೋರ್ಟ್ ನಮ್ಗೆ ಹಿಂಗೆ ಇರಲಿ. ಸಿನಿಮಾ ಫಿನಿಶ್ ಆಗೋವರೆಗೂ ಆದ್ಮೇಲೂ ನಮ್ಮ ಆ, ನಿಮ್ಮ ಸಪೋರ್ಟ್ ನಮ್ಗೆ ಇದೇ ಥರ ಇರಲಿ. ಈಗ ಈ ಸಿನಿಮಾಗೆ ವೈಲ್ಡ್ ಟೈಗರ್ ಸಫಾರಿ ಅಂತ ಟೈಟ್ಲ್ ಇಟ್ಟಿದ್ದೀವಿ. ನಮ್ಮ ಸಿನಿಮಾಗೆ ಆ, ಶಿಥಿಲ್ ಪೂಜಾರಿ ಅವರು ಇವರೇ ನಾಯಕ ನಟರು, ಮತ್ತು ಧರ್ಮೇಶ್ ಅವರು ತುಂಬ ಮುಖ್ಯವಾದಂಥ ಒಂದು ಪಾತ್ರನ ಮಾಡ್ತಾ ಇದ್ದಾರೆ. ಮತ್ತು ಅವರು ವಿನೋದ್ ಕುಮಾರ್ ಅವರು ನಮ್ಮ ಸಿನಿಮಾದ ನಿರ್ಮಾಪಕರು, ಸೊ ಪ್ರಸನ್ನ ಕುಮಾರ್ ಅವರು. ಸೊ ನಾವು ನಾವೆಲ್ಲ ಮ- ಒಂದು ಇವರೆಲ್ಲ ಒಂದು ಸಪೋರ್ಟಿಂದ ನಾವೊಂದು ಒಂದು ಒಳ್ಳೆ ಸಿನಿಮಾ ಮಾಡೋದಕ್ಕಂತ ಹೊರಟಿದ್ದೀವಿ. ಆಮ್, ಶಿ ನಮ್ಮ ನಾಯಕ ನಟರ ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ಆ್ಯಕ್ಚುಲಿ ಈಗ ಆಡಿಯನ್ಸ್ಗೆ ಹೊಸಬರಾಗಿ ಕಾಣ್ತಾರೆ, ಆದರೆ ಕ್ಯಾಮ್ರಾಗೆ ತುಂಬ ಹಳಬರು. ಇದಕ್ಕೆ ಮುಂಚೆ ಒಂದು ಸಿನಿಮಾದಲ್ಲಿ ಒಂದು ತುಂಬ ಮುಖ್ಯವಾದಂಥ ಒಂದು ಪಾತ್ರ ಮಾಡಿದ್ದಾರೆ. ಆ ಸಿನಿಮಾ ರಿಲೀಸ್ಗೆ ರೆಡಿ, ಮುಂದೆ ರಿಲೀಸ್ ಆಗುತ್ತೆ. ಆ, ಧರ್ಮೇಶ್ ಅವ್ರ ಬಗ್ಗೆ ತುಂಬ ಜನಕ್ಕೆ ಗೊತ್ತಿರುತ್ತೆ. ಬಾಲಿವುಡ್ಡಲ್ಲಿ ಅವ್ರದ್ದೇ ಆದಂಥ ಒಂದು ಸಾಧನೆ ಮಾಡಿದ್ದಾರೆ. ನಮ್ಮ ನಿರ್ಮಾಪಕರದು ಇದು ಮೊದಲನೇ ಸಿನಿಮಾ ಅಲ್ಲ, ಇದಕ್ಕೆ ಮುಂಚೆ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ತುಂಬ ಪ್ಯಾಷನೇಟಿಂದ ಮಾಡ್ತಾ ಇರುವಂಥ ಒಂದು ಸಿನಿಮಾ ಇದು ವೈಲ್ಡ್ ಟೈಗರ್ ಸಫಾರಿ ಅಂತ. ಸೊ ಸಿನಿಮಾ ಬಗ್ಗೆ ಹೇಳೋದಾದರೆ ನಾವು ಆ, ಏನಕ್ಕೆ ಈ ಥರ ಟೈಟ್ಲ್ ಇಟ್ಟಿದ್ದೀವಿ ಅಂತಂದರೆ, ಸಿನಿಮಾ ನಿಮಗೆ ಪೋಸ್ಟರ್ ನೋಡಿದ್ರೆ ಒಂದು ಯಾವುದೋ ಗ್ಯಾಂಗ್ಸ್ಟರ್ ಸಿನಿಮಾನೋ ಏನೋ ಅಂತ ಅನ್ನಿಸ್ಬೋದು. ಬಟ್ ಇದ್ರ ಹಿಂದೆ ಆ, ಈ ಈ ಒಂದು ಕೋಸ್ಟಲ್ ರೀಜನ್, ಈ ಒಂದು ಮಣ್ಣಿನ ಒಂದು ಕಲ್ಚರ್ ಬಗ್ಗೆ ಹೇಳೋದಕ್ಕೆ ನಾವು ಒಂದು ಪ್ರಯತ್ನ ಪಟ್ಟಿದ್ದೀವಿ.
ಹೇಳ್ಬೇಕಂದ್ರೆ ಈಗ ಟೈಗರ್ ಇಲ್ಲಿ ಇಲ್ಲಿ ಮಂಗಳೂರಲ್ಲಿ ಈ ಸರೌಂಡಿಂಗಲ್ಲಿ ಒಂದು ಹುಲಿ ಕುಣಿತದ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಸೊ ಅದ್ರ ಬಗ್ಗೆ ಒಂದು ಸ್ಟಡಿ ಮಾಡ್ತಾ ಹೊರಟಾಗ ನಮ್ಮ ಕಿಶೋರ್ ಅವರ ಸಹಾಯದಿಂದ ಆಗಿರ್ಬೋದು, ನಮ್ಮ ಜಿತೇಶ್ ಅವರ ಸಹಾಯದಿಂದ ನಾನು ಇಲ್ಲಿ ಮಂಗಳೂರಿಗೆ ಬಂದು ಹಳೆ ಹುಲಿ ಕುಣಿತ ಮಾಡ್ತಾ ಮಾಡ್ತಾ ಇದ್ದಂತಹ ಒಂದು ಹಳೆ ಮಾಸ್ಟರ್ಗಳನ್ನ ಮೀಟ್ ಮಾಡಿದಾಗ ಆಗಿರ್ಬೋದು, ಮತ್ತು ಪ್ರೊಫೆಸರ್ ಇದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದಂಥ ಒಂದು ಪ್ರೊಫೆಸರ್ನ ಮೀಟ್ ಮಾಡಿದಂಥ ಟೈಮಲ್ಲಿ ನನಗೆ ಹಲವಾರು ವಿಷಯಗಳು ಈ ಹುಲಿ ಕುಣಿತದ ಬಗ್ಗೆ, ಅದರ ಹಿಸ್ಟ್ರಿ ಬಗ್ಗೆ ತುಂಬ ವಿಷಯಗಳು ನನಗೆ ಅವರೆಲ್ಲ ಹೇಳಿದ್ರು. ಅದರಲ್ಲಿ ನನಗೆ ತುಂಬ ಎಕ್ಸೈಟ್ ಆದಂಥ ಒಂದು ಕೆಲವೊಂದು ಪಾಯಿಂಟ್ಗಳಿತ್ತು. ಸೊ ಅದನ್ನ ಇಟ್ಕೊಂಡು ಒಂದು ಕನೆಕ್ಟ್ ಮಾಡಿ ಒಂದು ಒಳ್ಳೆ ಕಥೆನ ಮಾಡೋಣ ಅಂತ ಅಂದ್ಬಿಟ್ಟು ಅವಾಗ ಸ್ಟಾರ್ಟ್ ಮಾಡಿದ್ದೆ ಈ ಸಿನಿಮಾ ಕತೆ. ಸೊ ಹಂಗಾಗಿ ಅದನ್ನು ಹೇಳೋ ಪ್ರಯತ್ನ ಈ ಸಿನಿಮಾದಲ್ಲಿ ಮಾಡಿದ್ದೀನಿ. ಆ್ಯಸ್ ಎ ರೈಟರ್ ಆಗಿ ನನಗೆ ತುಂಬ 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 ಎಕ್ಸೈಟೆಡ್ ಆಗಿದ್ದೀನಿ. ಈ ಸಿನಿಮಾ ತುಂಬ ಕಾನ್ಫಿಡೆಂಟ್ ಕಾನ್ಫಿಡೆಂಟ್ ಆಗಿದ್ದೀನಿ ಆ್ಯಸ್ ಎ ರೈಟರ್ ಆಗಿ. ಆ್ಯಸ್ ಎ ಡೈರೆಕ್ಟರ್ ಆಗಿ ಈಗಲೇ ಈ ಮೊದಲನೇ ಹೆಜ್ಜೆ ಇಡ್ತಾ ಇರೋದ್ರಿಂದ ನಾವು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಈಗಲೇ ಹೇಳಿದ್ರೆ ಅದು ಚೆನ್ನಾಗಿರೋದಿಲ್ಲ. ಮುಂದೆ ಒಂದೊಂದೇ ಒಂದೊಂದೇ ನಾವು ಈಗ ಕಲಾ ಕಲಾವಿದರಾಗಿರ್ಬೋದು, ಇನ್ನೂ ತುಂಬ ಜನ ಕಲಾವಿದರಿದ್ದಾರೆ ನಮ್ಮ ಸಿನಿಮಾದಲ್ಲಿ. ಸೊ ಒನ್ ಬೈ ಒನ್ ನಾವು ಆ ಒಂದು ಒಳ್ಳೆ ರೀತಿಯಲ್ಲಿ ಅದು ಅನೌನ್ಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನಮ್ಮ ಕಲಾವಿದ ಕಲಾವಿದರಾಗಿರ್ಬೋದು ಮತ್ತು ಟೆಕ್ನಿಷಿಯನ್ಸ್ ಆಗಿರ್ಬೋದು, ಎಲ್ಲ ಒಳ್ಳೆ ಟೆಕ್ನಿಷಿಯನ್ ತಂಡ ಇದೆ. ತುಂಬ ಪ್ಯಾಷನೇಟಿಂದ ಮಾಡ್ತಾ ಇದ್ದೀವಿ. ಪ್ರೊಡ್ಯೂಸರ್ ಆಗಿರ್ಬೋದು, ನಮ್ಮ ಆರ್ಟಿಸ್ಟ್ಗಳಾಗಿರ್ಬೋದು, ಎಲ್ಲರೂ ತುಂಬ ಪ್ಯಾಷನೇಟ್ ಆಗಿ ಈ ಸಿನಿಮಾ ಒಳ್ಳೆ ರೀತಿಯಲ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಮುಂದೆ ಬಂದಿದ್ದಾರೆ. ನಿಮ್ಮ ಮಾಧ್ಯಮದವರು ನಿಮ್ಮ ಒಂದು ಸಹಾಯ ಇರಲಿ, ನಿಮ್ಮ ಮುಖಾಂತರ ನಮ್ಮ ಎಲ್ಲ ಜನಗಳಿಗೂ ರೀಚ್ ಆಗುತ್ತೆ, ಜನಗಳ ಸಹಾಯ ನಮ್ಮ ಸಿನಿಮಾಗಿರಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊತೀನಿ ಸರ್. ಯುಟಿಲೈಸ್ ಆಗೋದಿದೆ, ಒನ್ ಬೈ ಒನ್ ನಾನು ಅದನ್ನು ನೀಟಾಗಿ ಅನೌನ್ಸ್ ಮಾಡೋಣ ಅಂತ ಅನ್ಕೊತಿದ್ದೀನಿ. ತುಂಬ ಜನ ಲೋಕಲ್ ಆರ್ಟಿಸ್ಟ್ಗಳಿದ್ದಾರೆ.
ಆ, ಎಲ್ರಿಗೂ ನಮಸ್ಕಾರ. ನಾನು ಶಿಥಿಲ್ ಪೂಜಾರಿ. ಸೊ ಈ ಮೂವಿಯಲ್ಲಿ ಡೈರೆಕ್ಟರ್ ನನಗೆ ನಾಯಕ ನಟನಾಗಿ ಅವಕಾಶ ಕೊಟ್ಟಿದ್ದಾರೆ ಒಂದು. ಆ್ಯಂಡ್ ಇದೆರಡು ನನ್ನ ಎರಡನೇ movie. So first movie already almost shooting all already ಎಲ್ಲ ಕ್ಲಿಯರ್ ಆಗಿದೆ. ಇನ್ನೇನು ರಿಲೀಸಿಗೆ ರೆಡಿ ಆಗಿದೆ. ಈಗ ನೆಕ್ಸ್ಟ್ ಇಯರ್ ಬರ್ತಾ ಇದ್ದೀವಿ, ಟೈಮ್ ಎಲ್ಲ ನೋಡಿಕೊಂಡು. ಸೊ ಡೈರೆಕ್ಟ್ರು ನಾನು ಆಲ್ಮೋಸ್ಟ್ ಒನ್ ಇಯರ್ ಮುಂಚೆ ಮೀಟ್ ಆಗಿದ್ವಿ. ಸೊ ಅವಾಗ ಏನೋ ಅವ್ರು ಹೇಳಿದರು ನಿಮ್ಗೊಂದು ಕತೆ ಮಾಡಬೇಕು ಅಂತ. ಸೊ ಅದಾದಮೇಲೆ ಸರ್ ಒಂದು ಲೈನ್ ಇಟ್ಕೊಂಡು ಬಂದರು. ಸೊ ಲೈನ್ ಬಂದ್ಬಿಟ್ಟು ನನಗೆ ತುಂಬ ತುಂಬ ಅಂದರೆ ನಾನು ಪ್ರೀವಿಯಸ್ ಮೂವಿ ಮಾಡಬೇಕಾದ್ರೆ ಆ ಟೈಮಲ್ಲಿ ಸರ್ ಕತೆ ಹೇಳಿದ್ದು. So of course is a K G F one two writer, ಯಾರೂ ಇಲ್ಲ ಅನ್ನಲ್ಲ, ನಾವು ಬಿಟ್ಟಾಕಿ. ಸೊ ಆದರೂ ನಮ್ಮಂಥ ಹೊಸಬ್ರಿಗೆ ಚಾನ್ಸ್ ಕೊಟ್ಟಿದ್ದು ಡೈರೆಕ್ಟ್ರು ತುಂಬ, ಅಂದರೆ ಯಾರು ಹೊಸಬ್ರು ಇರ್ತಾರೆ ಅವ್ರಿಗೆ ಚಾನ್ಸ್ ಕೊಡುವಂಥ ಒಂದು ಮೈಂಡ್ಸೆಟ್ ಇರುವವರು. ಆ್ಯಂಡ್ ಕತೆ ಬಂದು ಕೂತಾಗ ಒನ್ ಲೈನ್ ಸ್ಟೋರಿ ಕೇಳಿದಾಗ ನನಗೆ ತುಂಬ ಒಂದು ಏನು ಹೇಳ್ತಾರೆ ಒಂದು ವೈಬ್ರೇಟ್ ಫೀಲ್ ಆಯಿತು. Because ನಮ್ಮ ನಾನು ಆ್ಯಕ್ಚುಲಿ ಕರಾವಳಿ ಆದ ರೀಸನಿಂದ ನಮ್ಮ ಊರಿನ ಹುಲಿ ವೇಷದ ಬಗ್ಗೆ ಒಂದು ಸ್ಟೋರಿ ಬರ್ದಿರ್ಬೇಕಾದ್ರೆ ತುಂಬ ಖುಷಿ ಆಯಿತು. ಬಟ್ ನಾವು ತುಂಬ ಅದರಲ್ಲಿ ಡೀಪ್ ಹೋಗೋದಕ್ಕಿಂತ ಅದಕ್ಕೊಂದು ಕಮರ್ಷಿಯಲ್ ಟಚ್ ಕೊಟ್ಟು ಡೈರೆಕ್ಟರ್ ಅದಕ್ಕೊಂದು ಈಗಿನ ಅಂದರೆ ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಆ್ಯಂಡ್ ಆಡಿಯನ್ಸ್ ರಿಕ್ವೈರ್ಮೆಂಟ್ಸ್ ಏನಿದೆ ಟ್ರೆಂಡಲ್ಲಿ ಓಡುವಂಥದ್ದು, ಅದಕ್ಕೊಂದು ಪಿನ್ ಮಾಡಿ ಒಂದು ಫುಲ್ ಸ್ಟೋರಿ ನರೇಟ್ ಮಾಡಬೇಕಾದ್ರೆ ತುಂಬ ಅಂದರೆ ತುಂಬ ಫ್ರೆಶ್ ಆಗಿತ್ತು ಸ್ಟೋರಿ. ಆ್ಯಂಡ್ ಇದು ಏನೋ ಏನು ಮಾಡ್ಬೋದು ಗೊತ್ತಿಲ್ಲ. ಆ್ಯಕ್ಚುಲಿ ಕನ್ನಡ ಈಗ ಸಿನಿಮಾ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ, ಅದರಲ್ಲಿ ನಮ್ಮದು ಒಂದು. ಆ್ಯಂಡ್ ನೀವು ಎಸ್ಪೆಷಲಿ ಮೀಡಿಯಾದವರು, ಕನ್ನಡ ಸಿನಿಮಾ ಇಷ್ಟೊಂದು ಒಳ್ಳೆ ರೀತಿಯಲ್ಲಿ ಔಟ್ಸೈಡ್ ರೀಚ್ ಆಗ್ತಿದೆ ಅಂದರೆ the main reason ಈಗ ಮೀಡಿಯಾ. ಅದರಲ್ಲಿ there is no doubt. ಅಂದರೆ ನಿಮ್ಮ ಹೆಲ್ಪ್ ಇಲ್ಲದೆ ಯಾವುದೇ ಒಂದು ಕ್ಷೇತ್ರದಲ್ಲಿ ಒಂದು ಸಾಧನೆ ಅಂತ ಬಂದಾಗ ನಿಮ್ಮದು ಕಾಂಟ್ರಿಬ್ಯೂಷನ್ ತುಂಬ ಇರ್ತದೆ. ಸೊ ನಮ್ಮದು actually tiger safari, wild tiger safari ಬಂದ್ಬಿಟ್ಟು ಈವೆಂಟ್ ಇವತ್ತು ಈವ್ನಿಂಗ್ ಕಾರ್ಕಳೋತ್ಸವದಲ್ಲಿ ದೊಡ್ಡ ಮಟ್ಟದಲ್ಲಿದೆ. ಬಟ್ ನಮ್ಮ ಟೀಮ್ ಬಿಗಿನಿಂಗಿಂದಲೇ ಡಿಸ್ಕಸ್ ಮಾಡಬೇಕಾದ್ರೆ ಮೀಡಿಯಾದ ಎದುರು ಬಿಡಬೇಕಂತ ನಮ್ಮಿದ್ದು. ಅದರ ರೀಸನ್ ಬಂದ್ಬಿಟ್ಟು ನಮಗೆ ಪಲ್ ಪಬ್ಲಿಸಿಟಿ ಸಿಗ್ತದೆ ಅದು ಇದು ಅಂತಲ್ಲ. ಬಟ್ ನಮ್ಮ ಡೈರೆಕ್ಟರ್ ಸ್ಟಾರ್ಟಿಂಗಲ್ಲಿ ಅವ್ರ ಮೀಡಿಯಾ ಬಗ್ಗೆ ತುಂಬ ಪ್ರೀತಿ ಜಾಸ್ತಿ ಇದೆ. ಸೊ ಅವರು ಸ್ಟಾರ್ಟಿಂಗಲ್ಲಿ ಮಾಡಿ ಮೀಡಿಯಾದಲ್ಲಿ ಫಸ್ಟ್ ಒಂದು ಪ್ರೆಸ್ ಮಾಡಿ ಮೀಟ್ ಮಾಡಿ ಆಮೇಲೆ ಹೋಗುವ. ಅಫ್ಕೋರ್ಸ್ ಎಲ್ಲ ಟೈಟಲ್ ರಿಲೀಸ್ ಆದಮೇಲೆ ಪ್ರೆಸ್ ಮೀಟ್ ಮಾಡ್ತಾರೆ. ನಾವು ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿ ಫಸ್ಟ್ ಪ್ರೆಸ್ ಮೀಟ್ ಮಾಡಿ ಆಮೇಲೆ ಈವೆಂಟಿಗೆ ಹೋಗುವ ಅಂತಿದ್ದೀನಿ. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಬಗ್ಗೆ ಹೇಳಬೇಕಂತಿಲ್ಲ, ತುಂಬ ಪ್ಯಾಷನೆಟ್ ಪ್ರೊಡ್ಯೂಸರ್ ಆ್ಯಂಡ್ ವಿನೋದ್ ಕುಮಾರ್ ಇವರ ಹೆಸರು, ವಿ ಕೆ ಪ್ರೊಡಕ್ಷನ್ ಇದೆ. ಸೊ ಅವ್ರದ್ದು ಎರಡನೇ ಮೂವಿ ಇದರಲ್ಲಿ, ಇದಕ್ಕಿಂತ ಮುಂಚೆ ಒಂದು ಮೂವಿ ಮಾಡಿದ್ದು, ಅದು ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ. ಇನ್ನೇನು ಅದು ರಿಲೀಸಿಗೆ ಹಂತದಲ್ಲಿದೆ. ಸೊ ಅವರು ಸ್ಟೋರಿ ಅವ್ರಿಗೊಂದು ಲೈನ್ ಹೇಳಿದಾಗ ಡೈರೆಕ್ಟರ್ ಸರ್ ಅಂದರು ಹೀಗೆ ಹೀಗಿದೆ, ಈ ಥರ ಈ ಥರ ಬೇಕು ಅಂದರು. ಸೊ ಅವಾಗ ಕಾಸ್ಟ್ ಡಿಸ್ಕಷನ್ ಬರಬೇಕಾದ್ರೆ ನಮ್ಮದು ಮ್ಯಾನೇಜರ್, I mean ಎಲ್ಲ ನೋಡುವಂಥವ್ರು ಕಿಶೋರ್ ಕುಮಾರ್. ಸೊ ಅವರು ಅವ್ರ ಜೊತೆ ಮಾತಾಡಬೇಕಾಗ ನಮ್ಮ ನಮ್ಮ ಟೀಮ್ ಅಂದರೆ ಕಾಸ್ಟಿಂಗ್ ಟೀಮು ಅಂತ ಬಂದಾಗ ಧರ್ಮೇಶ್ ಸರನ್ನು ಕೇಳಿದರು ಇವರು. ಸೊ because ಅವ್ರು ಬೇಕೇ ಬೇಕಿತ್ತು ಆ ಒಂದು, ಯಾಕಂದರೆ ಸುಮ್ಮನೆ ಅವರು ಬಂದು ಇದಕ್ಕೆ ಹಾಕುವ ಅಂತಲ್ಲ, ಅವ್ರ ಫೇಮ್ ಇದೆ ಅಂತಲ್ಲ, ಇವರು ಅದು ನೆಸೆಸಿಟಿ ಇತ್ತು. ಸೊ ಅವರೇ ಬೇಕಿತ್ತು ಅಂದಾಗ ಹೇಗೋ ಕಿಶೋರ್ ಕುಮಾರ್ ಅವರವರ ರೀಚ್ ಆದರು. ಆ್ಯಂಡ್ ಪ್ರೊಡ್ಯೂಸರು ಹೇಳಿದರು ಮಾಡುವ ತೊಂದರೆ ಇಲ್ಲ, ಆ್ಯಂಡ್ ನಾವು ಎಷ್ಟು ಬೇಕಾದರೂ ಇದು ಹೋಗುವ. ಆ್ಯಕ್ಚುಲಿ ವೆರಿ ನ್ಯೂ ಟೀಮ್ ನಂದು, ಆದರೂ ಪ್ರೊಡ್ಯೂಸರ್ ಅದ್ರ ಬಗ್ಗೆ ಏನು ಯೋಚನೆ ಮಾಡದೆ ಮಾಡುವ, ವೆರಿ ಪ್ಯಾಷನೇಟ್ ಪ್ರೊಡ್ಯೂಸರ್. ನಾನು ಹೇಳ್ತೀನಿ, ನಮ್ಮ ಸಿನಿಮಾ ಗೆದ್ದರೆ ಒಂದು ಡೈರೆಕ್ಟರ್, ಒಂದು ಪ್ರೊಡ್ಯೂಸರ್, ಒಂದು ಆ್ಯಕ್ಟರ್ ಹೆಂಗೆ ಉಳಿತಾನ ಅಂದರೆ ನೆಕ್ಸ್ಟ್ ಮೂವಿ ಮಾಡ್ಲಿಕ್ಕೆ ಅಷ್ಟೇ ದೊಡ್ಡ ಒಂದು ಮೋಟಿವ್ ಆಗ್ತದೆ. ಯಾಕಂದರೆ ಇಂಥ ಪ್ರೊಡ್ಯೂಸರ್ ಎಲ್ಲ ಇರಬೇಕು ಕನ್ನಡದಲ್ಲಿ, ಇಂಥದ್ದು ಇನ್ನೂ ತುಂಬ ಇಂಥ ಪ್ರೊಡ್ಯೂಸರ್ಸ್ ಬರಬೇಕು. ಯಾಕಂದರೆ ನಮ್ಮಲ್ಲಿ ತುಂಬ ಟ್ಯಾಲೆಂಟ್ ಇದೆ ಕಂಪೇರ್ ಟು ಔಟ್ಸೈಡ್ಸ್, ನಾವು ಹೈಯೆಸ್ಟ್ ಟ್ಯಾಲೆಂಟ್. ಸೊ ನಾವೇ ಈಗ ಕೆ ಜಿ ಎಫ್ ಇವರೇ ಬರೆದಿದ್ದು, ನಾವೊಂದು ದೊಡ್ಡ ಮಟ್ಟದಲ್ಲಿ ಗ್ಯಾಂಗ್ಸ್ಟರ್ ಇಂಡಿಯಾಗೆ ತೋರಿಸಿದ್ದೇ ನಾವು ಕನ್ನಡದವರು. ಸೊ ಅಂದಾಗ ಅವರು ಅವರು ಸಲಾರಿಗೆ I mean K G F ಏನೇ ಬರ್ದಿದ್ದಾಗ ರೈಟರ್ ಆಗಿ ಹಂಗೆ ಬರ್ದಿರ್ಬೇಕಾದ್ರೆ ಇದು ಅವ್ರ ಸ್ವಂತ ಮೂವಿ, ಸ್ವಂತ ಮಗು, ತುಂಬ ವರ್ಷದ ಆಸೆ ಅವ್ರದ್ದು, ತುಂಬ ಚಂದ ಬರ್ದಿದ್ದಾರೆ. ಆ್ಯಂಡ್ ಅದನ್ನು ಒಳ್ಳೆ ಕರಾವಳಿ ಕಂಟೆಂಟ್ ಅಂದು ಇನ್ವಾಲ್ವ್ ಮಾಡಿ ಬರ್ದಿದ್ದಾರೆ. ನಮ್ಗೆ ಅದು ತುಂಬ ಖುಷಿ. ಅವ್ರಿಗೆ ಅಂದರೆ ಹುಲಿ ವೇಷ ಅಂದರೆ ತುಂಬ ಇಷ್ಟ. ಟು ಬಿ ಆನೆಸ್ಟ್ ಲಾಸ್ಟ್ ದಸರಾಕ್ಕೆಲ್ಲ ಬಂದಿದ್ರು. ಸೊ ಅದು ಇದು ಸ್ಟೋರಿ ಲೈನಲ್ಲಿ ಹೋಗುತ್ತೆ. ಹಾಗೆ ನಮ್ಮ ಜೊತೆ ಪ್ರಸನ್ನ ಕುಮಾರ್ ಇದ್ದಾರೆ, ವೆಲ್ ದೊಡ್ಡ ಕೊರಿಯೋಗ್ರಾಫರ್ ಅವರು. ನಮ್ಮ ಮೂವಿಗೆ ಇವರೇ ಕೊರಿಯೋಗ್ರಫಿ ಮಾಡ್ತಿದ್ದಾರೆ. ಆ್ಯಂಡ್ ಧರ್ಮೇಶ್ ಸರ್, ಇವ್ರ ಬಗ್ಗೆ ಹೇಳಲೇಬೇಕು. ನಾವೆಲ್ಲ ಇವರು ಡ್ಯಾನ್ಸ್ ನೋಡಿದವರು, ವೆರಿ ಇನ್ಸ್ಪೈರ್ ಆದವರು. ಆ್ಯಂಡ್ ಅವ್ರ ಜರ್ನಿ ಬಂದ್ಬಿಟ್ಟು very inspire. Is not like a golden spoon guy. ತುಂಬ ಸ್ಮಾಲ್ ಟೌನಿಂದ ಇಷ್ಟು ದೊಡ್ಡ ಹೆಸರು ಮಾಡೋದಂದ್ರೆ ಅದು ಇಶ್ಯೂ ಅಲ್ಲ, I mean ದೊಡ್ಡ ಒಂದು ಸಾಧನೆ. ಆ್ಯಂಡ್ ಈಗ ಅವರು ಏನು ಇಲ್ಲಿವರೆಗೆ ನೋಡಿದ್ರ ಧರ್ಮೇಶ್ ಅವರನ್ನು, ಈ ಮೂವಿಲಿ ಕಂಪ್ಲೀಟ್ ಚೇಂಜ್ ನೋಡ್ತೀರಾ. ಕಂಪ್ಲೀಟ್ ಅಂದರೆ ಈ ಮೂವಿ ಆದಮೇಲೆ ಧರ್ಮೇಶ್ ಅವರು ಒಂದು ಇನ್ನೊಂದು ಫೇಮೇ ಹೋಗ್ತಾರೆ, ಇನ್ನೊಂದು ಸ್ಟೆಪ್ ಹೋಗ್ತಾರೆ. ಆ್ಯಂಡ್ ಫೈನಲಿ ನಮ್ಮ ಬಗ್ಗೆ ನಾವು ಹೇಳ್ಕೋಬಾರ್ದು, ಆದರೂ ನಾನು ಬೇಸಿಕಲಿ ಮಾಡೆಲ್ ಆಗಿದ್ದೆ. ಸೊ ಮಿಸ್ಟರ್ ದುಬೈ ಆಗಿರ್ಬೋದು, ಮಿಸ್ಟರ್ ಇಂಟರ್ನ್ಯಾಷನಲ್ ಟೈಟಲ್ ಆಗಿರ್ಬೋದು, I am a winner of Mister Dubai and Runner Man Hunt. So ನನಗೆ ಮೂವಿ ಪ್ಯಾಷನ್ ಈಗದಿಂದಲ್ಲ, ತುಂಬ ಸಣ್ಣದಿಂದಲಿತ್ತು. ಸೊ ಒಂದೊಂದು ಸ್ಟೆಪ್ ಹತ್ತಿಕೊಂಡು ಈಗ ಈಗ ಎರಡನೇ ಮೂವಿ, ಫಸ್ಟ್ ಮೂವಿ ಬಂದ್ಬಿಟ್ಟು ಕರಾವಳಿ, ಎಲ್ರಿಗೂ ಗೊತ್ತಿದೆ, ತುಂಬ ಸೌಂಡ್ ಮಾಡಿರುವಂಥ ಮೂವಿ ಕರಾವಳಿ, ಗುರುದತ್ ಗಾಣಿಗ ಆ್ಯಂಡ್ ಅಫ್ಕೋರ್ಸ್ ನಮ್ಮ ವಿನೋದ್ ಕುಮಾರ್ ಅವರೇ ಅದರ producer. It's a very big. ಅದರಲ್ಲಿ ನಾನೊಂದು ಮೇನ್ ರೋಲ್ ಮಾಡಿ, ಅದರಿಂದ ನೆಗೆಟಿವಿಂದ ಈಗ ಇವರು ಅದು ನೋಡ್ಬಿಟ್ಟು ನನಗೊಂದು ಪಾಸಿಟಿವ್, I mean ನಾಯಕ ನಟನಾಗಿ ಒಂದು ಅವಕಾಶ ಕೊಟ್ಟಿದ್ದಾರೆ. First of all, thanks to my director and my producer. And ಇನ್ನೂ ಜಾಸ್ತಿ ಅಪ್ಡೇಟ್ ಕೊಡಬೇಕು, ಬಟ್ ಇನ್ನೂ ಇದು too early to say this, ತುಂಬ updates. But thank you so much ನಿಮಗೆ ಇಲ್ಲಿವರೆಗೆ ಬಂದಿದ್ದೀರಾ. ಸೊ ನಮ್ಮ ಮೂವಿನ ನಿಮಗೆಷ್ಟು ಒಳ್ಳೇದನ್ಸುತ್ತೆ ಅಷ್ಟು ಪ್ರಮೋಟ್ ಮಾಡಿ ನಮ್ಮ ಎಲ್ಲ ಟೀಮನ್ನು ಹಾರೈಸ್ಬೇಕಂತ ನಮ್ಮ sincerely request. Thank you so much. Any questions?
So नमस्कार <laughs> पीपल, एंड एक्चुअली मेरा तो ड्रीम था कि मुझे साउथ मूवी करनी है। सो इस बार ये मौका मिला। uh, हमारे चंद्रमौली सर है, विनोद सर है, प्रसन्ना सर है, शीतल भाई शीतल भाई है एंड इवन सुशांत भी है। सो वो तो अभी है नहीं है, बट ये जो टीम है बहुत कमाल की है। एंड uh, मेरा तो ड्रीम था कि मुझे साउथ मूवी करनी है और uh, एक पैशन भी नया एक है कि मुझे एक्टिंग करनी है। सो इस बार ये मौका मिला है। और ना जैसे मैंने डांस की मूवी ज़्यादा की है, जो डांस जो मैंने डांस की मूवी की है वो ज़्यादा की है। एंड एक दो मैंने जो मूवी की है जो डांस के बहुत करीब करीब है। एंड ये जो मूवी है इसके अंदर मुझे ना क्या है ना मुझे अपने आप को ढूंढने का मौका मिलेगा, मेरे एक्टिंग को और निखारने का मौका मिलेगा, because ये गैंगस्टर वाइब है। एंड जिस तरह से मुझे सर ने बताई थी कि तेरा इस तरह से कैरेक्टर रहेगा, एंड तो मैंने सोचा था ये धर्मेश को मैंने आज तक कभी देखा नहीं है मूवी में, तो ये चीज़ इस बार देखने मिलेगी। एंड आज का दिन मेरे लिए बहुत ज़्यादा है, ये बहुत बढ़िया दिन है मेरे लिए, because ये याद रखूँगा मैं, क्योंकि ये मैंने पोस्टर अभी देखा, मुझे पहले पोस्टर पता ही नहीं था कि क्या आया है, मुझे मिला भी नहीं था, मैंने अभी पोस्टर देखा। सो ना एक एक ऑलरेडी दिमाग में ना एक पिक्चर बननी शुरू हो गई है कि इसका प्रोसेस कितना स्मूथ और कितना अच्छा होने वाला है, और और जब स्क्रीन पे आएगा तो ये कैसे आएगा ना, वो मैं जस्ट ये ये तीन ये पोस्टर देख के ही मुझे ऐसे लग रहा है ये क्या बनने वाला है, because मैंने कभी ऐसे खून खराबे में या ऐसी वाले या ना गैंगस्टर वाली ऐसी कोई मूवी या ऐसा कोई प्रोजेक्ट मैंने किया नहीं है। But thank God and thank you so much everyone कि मुझे ये नो मौका मिल रहा है और एक्चुअली बहुत सारी चीज़ें सीखने भी मिलेगी। So thank you so much everyone. And जब ये बन के आएगी तो वापस आपसे मुलाकात तो होगी, सो उसके बाद आप बताओगे कि कैसी है, कैसी बनी है, आप प्यार दोगे। So thank you so much guys. And Vinod sir, आप कुछ प्लीज।
ಎಲ್ಲರಿಗೂ ನಮಸ್ಕಾರ. I know little little Tulu and ಸ್ವಲ್ಪ ಸ್ವಲ್ಪ Tulu and ಸ್ವಲ್ಪ ಸ್ವಲ್ಪ Kannada and Telugu and all.
ಸ್ವಲ್ಪ ಸ್ವಲ್ಪ. Yeah.
I'm from Hyderabad, and as you know now, uh, V K Films हमारा brand है. So this is our second movie. So we met uh, again like one year back with uh, Chandramouli sir and, and Shitil तो हमारा भाई है. So we met him uh, long time back, couple of years back.
Yeah.
Dharmesh sir तो world known है, so he's he's known to everyone.
नहीं सर, वो नहीं, बाकी है <laughs>
And uh, और एक uh, और एक बंदा है सुशांत, he is not here, but he is also one of our best friend.
Sushant.
And Kumar तो हम दोनों तो roommates था, तो since uh, since some years. So we are all uh, together, like we are all friends, uh, trying to make this big. And obviously we need all your support. And in every function I go, we play Pili dance at the end for sure. So that gives me a trigger of, you know, there is something different in this culture. So that's where we started this whole journey. And even our uh, movie name is also Wildlife Safari, uh, Wild Tiger Safari. So Safari means it's a journey for, for the entire uh, region and the tradition, what's going on in here. And obviously we want to showcase something to the audience as well and bring this to the next level.
Hello sir. Yes sir. Hello sir, how are you sir? Hello.
ಚಲೋ ಚಲೋ.
Amazing. Hello.
ನಾವು ಎರಡು ನಿಮಿಷ.
Hello. Yeah.
Chandramouli ಮಾತಾಡ್ತಾ ಇದ್ದೀನಿ, ಡೈರೆಕ್ಟರ್. ಇವತ್ತಿನ ದಿನ ಆ್ಯಕ್ಚುಲಿ ನಮಗೆ ತುಂಬ ಸ್ಪೆಷಲ್ ಆಗಿರೋ ದಿನ. ಯಾಕೆಂದರೆ ನಮ್ಮ ಸಿನಿಮಾದ ಒಂದು ಫಸ್ಟ್ ಲುಕ್ ಪೋಸ್ಟರ್ನ ಲಾಂಚ್ ಮಾಡ್ತಾ ಇದ್ದೀವಿ ಟೈಟಲ್ ಜೊತೆ. ಹಂಗಾಗಿ ಇವತ್ತಿನ ದಿನ ನಮ್ಮ ಒಂದು ಜೊತೆ ನೀವೆಲ್ಲ ಇರೋದು ನಮ್ಗೆ ಆ್ಯಕ್ಚುಲಿ ತುಂಬ ಖುಷಿ. ನಿಮ್ಮ ಸಪೋರ್ಟ್ ನಮ್ಗೆ ಹಿಂಗೆ ಇರಲಿ, ಸಿನಿಮಾ ಫಿನಿಶ್ ಆಗೋವರೆಗೂ ಆದಮೇಲೂ ನಮ್ಮ ನಿಮ್ಮ ಸಪೋರ್ಟ್ ನಮ್ಗೆ ಇದೇ ಥರ ಇರಲಿ. ಈಗ ಈ ಸಿನಿಮಾಗೆ ವೈಲ್ಡ್ ಟೈಗರ್ ಸಫಾರಿ ಅಂತ ಟೈಟ್ಲ್ ಇಟ್ಟಿದ್ದೀವಿ. ನಮ್ಮ ಸಿನಿಮಾಗೆ ಶಿಥಿಲ್ ಪೂಜಾರಿ ಅವರು ಇವರೇ ನಾಯಕ ನಟರು, ಮತ್ತು ಧರ್ಮೇಶ್ ಅವರು ತುಂಬ ಮುಖ್ಯವಾದಂಥ ಒಂದು ಪಾತ್ರನ ಮಾಡ್ತಾ ಇದ್ದಾರೆ. ಮತ್ತು ಅವರು ವಿನೋದ್ ಕುಮಾರ್ ಅವರು ನಮ್ಮ ಸಿನಿಮಾದ ನಿರ್ಮಾಪಕರು, ಪ್ರಸನ್ನ ಕುಮಾರ್ ಅವರು. ಸೊ ನಾವು ನಾವೆಲ್ಲ ಒಂದು ಇವರೆಲ್ಲರ ಒಂದು ಸಪೋರ್ಟಿಂದ ನಾವೊಂದು ಒಂದು ಒಳ್ಳೆ ಸಿನಿಮಾ ಮಾಡೋದಕ್ಕಂತ ಹೊರಟಿದ್ದೀವಿ. ನಮ್ಮ ನಾಯಕ ನಟರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಆ್ಯಕ್ಚುಲಿ ಈಗ ಆಡಿಯನ್ಸ್ಗೆ ಹೊಸಬರಾಗಿ ಕಾಣ್ತಾರೆ, ಆದರೆ ಕ್ಯಾಮ್ರಾಗೆ ತುಂಬ ಹಳಬರು. ಇದಕ್ಕೆ ಮುಂಚೆ ಒಂದು ಸಿನಿಮಾದಲ್ಲಿ ಒಂದು ತುಂಬ ಮುಖ್ಯವಾದಂಥ ಒಂದು ಪಾತ್ರ ಮಾಡಿದ್ದಾರೆ. ಆ ಸಿನಿಮಾ ರಿಲೀಸ್ಗೆ ರೆಡಿ, ಮುಂದೆ ರಿಲೀಸ್ ಆಗುತ್ತೆ. ಧರ್ಮೇಶ್ ಅವ್ರ ಬಗ್ಗೆ ತುಂಬ ಜನಕ್ಕೆ ಗೊತ್ತಿರುತ್ತೆ. ಬಾಲಿವುಡ್ಡಲ್ಲಿ ಅವ್ರದ್ದೇ ಆದಂಥ ಒಂದು ಸಾಧನೆ ಮಾಡಿದ್ದಾರೆ. ನಮ್ಮ ನಿರ್ಮಾಪಕರದು ಇದು ಮೊದಲನೇ ಸಿನಿಮಾ ಅಲ್ಲ, ಇದಕ್ಕೆ ಮುಂಚೆ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ತುಂಬ ಪ್ಯಾಷನೇಟಿಂದ ಮಾಡ್ತಾ ಇರುವಂಥ ಒಂದು ಸಿನಿಮಾ ಇದು ವೈಲ್ಡ್ ಟೈಗರ್ ಸಫಾರಿ ಅಂತ. ಸೊ ಸಿನಿಮಾ ಬಗ್ಗೆ ಹೇಳೋದಾದರೆ ನಾವು ಏನಕ್ಕೆ ಈ ಥರ ಟೈಟ್ಲ್ ಇಟ್ಟಿದ್ದೀವಿ ಅಂತಂದರೆ, ಸಿನಿಮಾ ನಿಮಗೆ ಪೋಸ್ಟರ್ ನೋಡಿದ್ರೆ ಒಂದು ಯಾವುದೋ ಗ್ಯಾಂಗ್ಸ್ಟರ್ ಸಿನಿಮಾನೋ ಏನೋ ಅಂತ ಅನ್ನಿಸ್ಬೋದು. ಬಟ್ ಇದ್ರ ಹಿಂದೆ ಈ ಈ ಒಂದು ಕೋಸ್ಟಲ್ ರೀಜನ್, ಈ ಒಂದು ಮಣ್ಣಿನ ಒಂದು ಕಲ್ಚರ್ ಬಗ್ಗೆ ಹೇಳೋದಕ್ಕೆ ನಾವೊಂದು ಪ್ರಯತ್ನ ಪಟ್ಟಿದ್ದೀವಿ. ಹೇಳ್ಬೇಕಂದ್ರೆ ಈಗ ಟೈಗರ್ ಇಲ್ಲಿ ಇಲ್ಲಿ ಮಂಗಳೂರಲ್ಲಿ ಈ ಸರೌಂಡಿಂಗಲ್ಲಿ ಒಂದು ಹುಲಿ ಕುಣಿತದ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಸೊ ಅದ್ರ ಬಗ್ಗೆ ಒಂದು ಸ್ಟಡಿ ಮಾಡ್ತಾ ಹೊರಟಾಗ ನಮ್ಮ ಕಿಶೋರ್ ಅವರ ಸಹಾಯದಿಂದ ಆಗಿರ್ಬೋದು, ನಮ್ಮ ಜಿತೇಶ್ ಅವರ ಸಹಾಯದಿಂದ ನಾನು ಇಲ್ಲಿ ಮಂಗಳೂರಿಗೆ ಬಂದು ಹಳೆ ಹುಲಿ ಕುಣಿತ ಮಾಡ್ತಾ ಮಾಡ್ತಾ ಇದ್ದಂತಹ ಒಂದು ಹಳೆ ಮಾಸ್ಟರ್ಗಳನ್ನ ಮೀಟ್ ಮಾಡಿದಾಗ ಆಗಿರ್ಬೋದು, ಮತ್ತು ಪ್ರೊಫೆಸರ್ ಇದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದಂಥ ಒಂದು ಪ್ರೊಫೆಸರ್ನ ಮೀಟ್ ಮಾಡಿದಂಥ ಟೈಮಲ್ಲಿ ನನಗೆ ಹಲವಾರು ವಿಷಯಗಳು ಈ ಹುಲಿ ಕುಣಿತದ ಬಗ್ಗೆ, ಅದರ ಹಿಸ್ಟ್ರಿ ಬಗ್ಗೆ ತುಂಬ ವಿಷಯಗಳು ನನಗೆ ಅವರೆಲ್ಲ ಹೇಳಿದ್ರು. ಅದರಲ್ಲಿ ನನಗೆ ತುಂಬ ಎಕ್ಸೈಟ್ ಆದಂಥ ಒಂದು ಕೆಲವೊಂದು ಪಾಯಿಂಟ್ಗಳಿತ್ತು. ಸೊ ಅದನ್ನ ಇಟ್ಕೊಂಡು ಒಂದು ಕನೆಕ್ಟ್ ಮಾಡಿ ಒಂದು ಒಳ್ಳೆ ಕಥೆನ ಮಾಡೋಣ ಅಂತ ಅಂದ್ಬಿಟ್ಟು ಅವಾಗ ಸ್ಟಾರ್ಟ್ ಮಾಡಿದ್ದೆ ಈ ಸಿನಿಮಾ ಕತೆ. ಸೊ ಹಂಗಾಗಿ ಅದನ್ನು ಹೇಳೋ ಪ್ರಯತ್ನ ಈ ಸಿನಿಮಾದಲ್ಲಿ ಮಾಡಿದ್ದೀನಿ. ಆ್ಯಸ್ ಎ ರೈಟರ್ ಆಗಿ ನನಗೆ ತುಂಬ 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 ಎಕ್ಸೈಟೆಡ್ ಆಗಿದ್ದೀನಿ. ಈ ಸಿನಿಮಾ ತುಂಬ ಕಾನ್ಫಿಡೆಂಟ್ ಕಾನ್ಫಿಡೆಂಟ್ ಆಗಿದ್ದೀನಿ ಆ್ಯಸ್ ಎ ರೈಟರ್ ಆಗಿ. ಆ್ಯಸ್ ಎ ಡೈರೆಕ್ಟರ್ ಆಗಿ ಈಗಲೇ ಈ ಮೊದಲನೇ ಹೆಜ್ಜೆ ಇಡ್ತಾ ಇರೋದ್ರಿಂದ ನಾವು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಈಗಲೇ ಹೇಳಿದ್ರೆ ಅದು ಚೆನ್ನಾಗಿರೋದಿಲ್ಲ. ಮುಂದೆ ಒಂದೊಂದೇ ಒಂದೊಂದೇ ನಾವು ಈಗ ಕಲಾ ಕಲಾವಿದರಾಗಿರ್ಬೋದು, ಇನ್ನೂ ತುಂಬ ಜನ ಕಲಾವಿದರಿದ್ದಾರೆ ನಮ್ಮ ಸಿನಿಮಾದಲ್ಲಿ. ಸೊ ಒನ್ ಬೈ ಒನ್ ನಾವು ಒಂದು ಒಳ್ಳೆ ರೀತಿಯಲ್ಲಿ ಅದು ಅನೌನ್ಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನಮ್ಮ ಕಲಾವಿದ ಕಲಾವಿದರಾಗಿರ್ಬೋದು ಮತ್ತು ಟೆಕ್ನಿಷಿಯನ್ಸ್ ಆಗಿರ್ಬೋದು, ಎಲ್ಲ ಒಳ್ಳೆ ಟೆಕ್ನಿಷಿಯನ್ ತಂಡ ಇದೆ. ತುಂಬ ಪ್ಯಾಷನೇಟಿಂದ ಮಾಡ್ತಾ ಇದ್ದೀವಿ. ಪ್ರೊಡ್ಯೂಸರ್ ಆಗಿರ್ಬೋದು, ನಮ್ಮ ಆರ್ಟಿಸ್ಟ್ಗಳಾಗಿರ್ಬೋದು, ಎಲ್ಲರೂ ತುಂಬ ಪ್ಯಾಷನೇಟ್ ಆಗಿ ಈ ಸಿನಿಮಾ ಒಳ್ಳೆ ರೀತಿಯಲ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಮುಂದೆ ಬಂದಿದ್ದಾರೆ.
ನಿಮ್ಮ ಮಾಧ್ಯಮದವರು ನಿಮ್ಮ ಒಂದು ಸಹಾಯ ಇರಲಿ, ನಿಮ್ಮ ಮುಖಾಂತರ ನಮ್ಮ ಎಲ್ಲ ಜನಗಳಿಗೂ ರೀಚ್ ಆಗುತ್ತೆ, ಜನಗಳ ಸಹಾಯ ನಮ್ಮ ಸಿನಿಮಾಗಿರಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊತೀನಿ ಸರ್. ಯುಟಿಲೈಸ್ ಆಗೋದಿದೆ, ಒನ್ ಬೈ ಒನ್ ನಾನು ಅದನ್ನು ನೀಟಾಗಿ ಅನೌನ್ಸ್ ಮಾಡೋಣ ಅಂತ ಅನ್ಕೋತೀನಿ. ತುಂಬ ಜನ ಲೋಕಲ್ ಆರ್ಟಿಸ್ಟ್ಗಳಿದ್ದಾರೆ.
ಎಲ್ರಿಗೂ ನಮಸ್ಕಾರ, ನಾನು ಶಿಥಿಲ್ ಪೂಜಾರಿ. ಸೊ ಈ ಮೂವಿಯಲ್ಲಿ ಡೈರೆಕ್ಟರ್ ನನಗೆ ನಾಯಕ ನಟನಾಗಿ ಅವಕಾಶ ಕೊಟ್ಟಿದ್ದಾರೆ ಒಂದು. ಆ್ಯಂಡ್ ಇದರ ನನ್ನ ಎರಡನೇ P movie. So first movie already almost shooting all already ಎಲ್ಲ ಕ್ಲಿಯರ್ ಆಗಿದೆ, ಇನ್ನೇನು ರಿಲೀಸಿಗೆ ರೆಡಿ ಆಗಿದೆ. ಈಗ ನೆಕ್ಸ್ಟ್ ಇಯರ್ ಬರ್ತಾ ಇದ್ದೀವಿ, ಟೈಮ್ ಎಲ್ಲ ನೋಡಿಕೊಂಡು. ಸೊ ಡೈರೆಕ್ಟ್ರು ನಾನು ಆಲ್ಮೋಸ್ಟ್ ಒನ್ ಇಯರ್ ಮುಂಚೆ ಮೀಟ್ ಆಗಿದ್ವಿ. ಸೊ ಅವಾಗ ಏನೋ ಅವ್ರು ಹೇಳಿದರು ನಿಮ್ಗೊಂದು ಕತೆ ಮಾಡಬೇಕು ಅಂತ. ಸೊ ಅದಾದಮೇಲೆ ಸರ್ ಒಂದು ಲೈನ್ ಇಟ್ಕೊಂಡು ಬಂದರು. ಸೊ ಲೈನ್ ಬಂದ್ಬಿಟ್ಟು ನನಗೆ ತುಂಬ ತುಂಬ ಅಂದರೆ ನಾನು ಪ್ರೀವಿಯಸ್ ಮೂವಿ ಮಾಡಬೇಕಾದ್ರೆ ಆ ಟೈಮಲ್ಲಿ ಸರ್ ಕತೆ ಹೇಳಿದ್ದು. So of course is a K G F one two writer, ಯಾರೂ ಇಲ್ಲ ಅನ್ನಲ್ಲ, ನಾವು ಬಿಟ್ಟಾಕಿ. ಸೊ ಆದರೂ ನಮ್ಮಂಥ ಹೊಸಬ್ರಿಗೆ ಚಾನ್ಸ್ ಕೊಟ್ಟಿದ್ದು ಡೈರೆಕ್ಟ್ರು ತುಂಬ, ಅಂದರೆ ಯಾರು ಹೊಸಬ್ರು ಇರ್ತಾರೆ ಅವ್ರಿಗೆ ಚಾನ್ಸ್ ಕೊಡುವಂಥ ಒಂದು ಮೈಂಡ್ಸೆಟ್ ಇರುವವರು. ಆ್ಯಂಡ್ ಕತೆ ಬಂದು ಕೂತಾಗ ಒನ್ ಲೈನ್ ಸ್ಟೋರಿ ಕೇಳಿದಾಗ ನನಗೆ ತುಂಬ ಒಂದು ಏನು ಹೇಳ್ತಾರೆ ಒಂದು ವೈಬ್ರೇಟ್ ಫೀಲ್ ಆಯಿತು. Because ನಮ್ಮ ನಾನು ಆ್ಯಕ್ಚುಲಿ ಕರಾವಳಿ ಆದ ರೀಸನಿಂದ ನಮ್ಮ ಊರಿನ ಹುಲಿ ವೇಷದ ಬಗ್ಗೆ ಒಂದು ಸ್ಟೋರಿ ಬರೆದಿರ್ಬೇಕಾದ್ರೆ ತುಂಬ ಖುಷಿ ಆಯಿತು. ಬಟ್ ನಾವು ತುಂಬ ಅದರಲ್ಲಿ ಡೀಪ್ ಹೋಗೋದಕ್ಕಿಂತ ಅದಕ್ಕೊಂದು ಕಮರ್ಷಿಯಲ್ ಟಚ್ ಕೊಟ್ಟು ಡೈರೆಕ್ಟರ್ ಅದಕ್ಕೊಂದು ಈಗಿನ ಅಂದರೆ ಒಂದು commercial aspects and audience requirements ಏನಿದೆ ಟ್ರೆಂಡಲ್ಲಿ ಓಡುವಂಥದ್ದು ಅದಕ್ಕೊಂದು ಪಿನ್ ಮಾಡಿ ಒಂದು ಫುಲ್ ಸ್ಟೋರಿ ನರೇಟ್ ಮಾಡಬೇಕಾದ್ರೆ ತುಂಬ ಅಂದರೆ ತುಂಬ ಫ್ರೆಶ್ ಆಗಿತ್ತು ಸ್ಟೋರಿ. ಆ್ಯಂಡ್ ಇದು ಏನು ಏನು ಮಾಡ್ಬೋದು ಗೊತ್ತಿಲ್ಲ. ಆ್ಯಕ್ಚುಲಿ ಕನ್ನಡ ಈಗ ಸಿನಿಮಾ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ, ಅದರಲ್ಲಿ ನಮ್ಮದು ಒಂದು. ಆ್ಯಂಡ್ ನೀವು ಎಸ್ಪೆಷಲಿ ಮೀಡಿಯಾದವರು, ಕನ್ನಡ ಸಿನಿಮಾ ಇಷ್ಟೊಂದು ಒಳ್ಳೆ ರೀತಿಲಿ ಔಟ್ಸೈಡ್ ರೀಚ್ ಆಗ್ತಿದೆ ಅಂದರೆ the main reason ಈಗ ಮೀಡಿಯಾ, ಅದರಲ್ಲಿ there is no doubt. ಅಂದರೆ ನಿಮ್ಮ ಹೆಲ್ಪ್ ಇಲ್ಲದೆ ಯಾವುದೇ ಒಂದು ಕ್ಷೇತ್ರದಲ್ಲಿ ಒಂದು ಸಾಧನೆ ಅಂತ ಬಂದಾಗ ನಿಮ್ಮದು ಕಾಂಟ್ರಿಬ್ಯೂಷನ್ ತುಂಬ ಇರ್ತದೆ. ಸೊ ನಮ್ಮದು actually tiger safari, wild tiger safari ಬಂದ್ಬಿಟ್ಟು ಈವೆಂಟ್ ಇವತ್ತು ಈವ್ನಿಂಗ್ ಕಾರ್ಕಳೋತ್ಸವದಲ್ಲಿ ದೊಡ್ಡ ಮಟ್ಟದಲ್ಲಿದೆ. ಬಟ್ ನಮ್ಮ ಟೀಮ್ ಬಿಗಿನಿಂಗಿಂದಲೇ ಡಿಸ್ಕಸ್ ಮಾಡಬೇಕಾದ್ರೆ ಮೀಡಿಯಾದ ಎದುರು ಬಿಡಬೇಕಂತ ನಮ್ಮ ಇದ್ದಿದ್ದು. ಅದರ ರೀಸನ್ ಬಂದ್ಬಿಟ್ಟು ನಮಗೆ ಪಲ್ ಪಬ್ಲಿ ಪಬ್ಲಿಸಿಟಿ ಸಿಗ್ತದೆ ಅದು ಇದು ಅಂತಲ್ಲ. ಬಟ್ ನಮ್ಮ ಡೈರೆಕ್ಟರ್ ಸ್ಟಾರ್ಟಿಂಗಲ್ಲಿ ಅವ್ರ ಮೀಡಿಯಾ ಬಗ್ಗೆ ತುಂಬ ಪ್ರೀತಿ ಜಾಸ್ತಿ ಇದೆ. ಸೊ ಅವರು ಸ್ಟಾರ್ಟಿಂಗಲ್ಲಿ ಮಾಡಿ ಮೀಡಿಯಾದಲ್ಲಿ ಫಸ್ಟ್ ಒಂದು ಪ್ರೆಸ್ ಮಾಡಿ ಮೀಟ್ ಮಾಡಿ ಆಮೇಲೆ ಹೋಗುವ. ಅಫ್ಕೋರ್ಸ್ ಎಲ್ಲ ಟೈಟಲ್ ರಿಲೀಸ್ ಆದಮೇಲೆ ಪ್ರೆಸ್ ಮೀಟ್ ಮಾಡ್ತಾರೆ. ನಾವು ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿ ಫಸ್ಟ್ ಪ್ರೆಸ್ ಮೀಟ್ ಮಾಡಿ ಆಮೇಲೆ ಈವೆಂಟಿಗೆ ಹೋಗುವ ಅಂತಿದ್ದೀನಿ. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಬಗ್ಗೆ ಹೇಳಬೇಕಂತಿಲ್ಲ, ತುಂಬ ಪ್ಯಾಷನೆಟ್ ಪ್ರೊಡ್ಯೂಸರ್ ಅಂಡ್ ವಿನೋದ್ ಕುಮಾರ್ ಇವರ ಹೆಸರು, ವಿ ಕೆ ಪ್ರೊಡಕ್ಷನ್ ಇದೆ. ಸೊ ಅವ್ರದ್ದು ಎರಡನೇ ಮೂವಿ ಇದರಲ್ಲಿ. ಇದಕ್ಕಿಂತ ಮುಂಚೆ ಒಂದು ಮೂವಿ ಮಾಡಿದ್ದು, ಅದು ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ. ಇನ್ನೇನು ಅದು ರಿಲೀಸಿಗೆ ಹಂತದಲ್ಲಿದೆ. ಸೊ ಅವರು ಸ್ಟೋರಿ ಅವ್ರಿಗೊಂದು ಲೈನ್ ಹೇಳಿದಾಗ ಡೈರೆಕ್ಟರ್ ಸರ್ ಅಂದರು ಹೀಗೆ ಹೀಗಿದೆ, ಈ ಥರ ಈ ಥರ ಬೇಕು ಅಂದರು. ಸೊ ಅವಾಗ ಕಾಸ್ಟ್ ಡಿಸ್ಕಷನ್ ಬರಬೇಕಾದ್ರೆ ನಮ್ಮದು ಮ್ಯಾನೇಜರ್, I mean ಎಲ್ಲ ನೋಡುವಂಥವ್ರು ಕಿಶೋರ್ ಕುಮಾರ್. ಸೊ ಅವರು ಅವ್ರ ಜೊತೆ ಮಾತಾಡಬೇಕಾಗ ನಮ್ಮ ನಮ್ಮ ಟೀಮ್ ಅಂದರೆ ಕಾಸ್ಟಿಂಗ್ ಟೀಮು ಅಂತ ಬಂದಾಗ ಧರ್ಮೇಶ್ ಸರ್ ಅನ್ನು ಕೇಳಿದ್ರು ಇವರು. ಸೊ because ಅವ್ರು ಬೇಕೇ ಬೇಕಿತ್ತು ಆ ಒಂದು, ಯಾಕಂದ್ರೆ ಸುಮ್ಮನೆ ಅವರು ಬಂದು ಇದಕ್ಕೆ ಹಾಕುವ ಅಂತಲ್ಲ, ಅವ್ರ ಫೇಮ್ ಇದೆ ಅಂತಲ್ಲ, ಇವರು ಅದು ನೆಸೆಸಿಟಿ ಇತ್ತು. ಸೊ ಅವರೇ ಬೇಕಿತ್ತು ಅಂದಾಗ ಹೇಗೋ ಕಿಶೋರ್ ಕುಮಾರ್ ಅವರವರ ರೀಚ್ ಆದರು. ಆ್ಯಂಡ್ ಪ್ರೊಡ್ಯೂಸರ್ ಹೇಳಿದ್ರು ಮಾಡುವ ತೊಂದರೆ ಇಲ್ಲ, ಆ್ಯಂಡ್ ನಾವು ಎಷ್ಟು ಬೇಕಾದರೂ ಇದು ಹೋಗುವ. ಆ್ಯಕ್ಚುಲಿ ವೆರಿ ನ್ಯೂ ಟೀಮ್ ನಂದು, ಆದರೂ ಪ್ರೊಡ್ಯೂಸರ್ ಅದ್ರ ಬಗ್ಗೆ ಏನು ಯೋಚನೆ ಮಾಡದೆ ಮಾಡುವ, ವೆರಿ ಪ್ಯಾಷನೇಟ್ ಪ್ರೊಡ್ಯೂಸರ್. ನಾನು ಹೇಳ್ತೀನಿ, ನಮ್ಮ ಸಿನಿಮಾ ಗೆದ್ರೆ ಒಂದು ಡೈರೆಕ್ಟರ್, ಒಂದು ಪ್ರೊಡ್ಯೂಸರ್, ಒಂದು ಆ್ಯಕ್ಟರ್ ಹೆಂಗೆ ಉಳಿತಾನ ಅಂದರೆ ನೆಕ್ಸ್ಟ್ ಮೂವಿ ಮಾಡ್ಲಿಕ್ಕೆ ಅಷ್ಟೇ ದೊಡ್ಡ ಒಂದು ಮೋಟಿವ್ ಆಗ್ತದೆ. ಯಾಕಂದರೆ ಇಂಥ ಪ್ರೊಡ್ಯೂಸರ್ ಎಲ್ಲ ಇರಬೇಕು ಕನ್ನಡದಲ್ಲಿ, ಇಂಥದ್ದು ಇನ್ನೂ ತುಂಬ ಇಂಥ ಪ್ರೊಡ್ಯೂಸರ್ಸ್ ಬರಬೇಕು. ಯಾಕಂದರೆ ನಮ್ಮಲ್ಲಿ ತುಂಬ ಟ್ಯಾಲೆಂಟ್ ಇದೆ ಕಂಪೇರ್ ಟು ಔಟ್ಸೈಡ್ಸ್. ನಾವು ಹೈಯೆಸ್ಟ್ ಟ್ಯಾಲೆಂಟ್. ಸೊ ನಾವೇ ಈಗ ಕೆ ಜಿ ಎಫ್ ಇವರೇ ಬರೆದಿದ್ದು, ನಾವೊಂದು ದೊಡ್ಡ ಮಟ್ಟದಲ್ಲಿ ಗ್ಯಾಂಗ್ಸ್ಟರ್ ಇಂಡಿಯಾಗೆ ತೋರಿಸಿದ್ದೇ ನಾವು ಕನ್ನಡದವರು. ಸೊ ಅಂದಾಗ ಅವರು ಅವರು ಸಲಾರಿಗೆ, I mean K G F ಏನೇ ಬರ್ದಿದ್ದಾಗ ರೈಟರ್ ಆಗಿ ಹಂಗೆ ಬರ್ದಿರ್ಬೇಕಾದ್ರೆ ಇದು ಅವ್ರ ಸ್ವಂತ ಮೂವಿ, ಸ್ವಂತ ಮಗು, ತುಂಬ ವರ್ಷದ ಆಸೆ ಅವ್ರದ್ದು, ತುಂಬ ಚಂದ ಬರ್ದಿದ್ದಾರೆ. ಆ್ಯಂಡ್ ಅದನ್ನು ಒಳ್ಳೆ ಕರಾವಳಿ ಕಂಟೆಂಟ್ ಅಂದು ಇನ್ವಾಲ್ವ್ ಮಾಡಿ ಬರ್ದಿದ್ದಾರೆ. ನಮ್ಗೆ ಅದು ತುಂಬ ಖುಷಿ. ಅವ್ರಿಗೆ ಅಂದ್ರೆ ಹುಲಿ ವೇಷ ಅಂದರೆ ತುಂಬ ಇಷ್ಟ. ಟು ಬಿ ಆನೆಸ್ಟ್, ಲಾಸ್ಟ್ ದಸರಾಕ್ಕೆಲ್ಲ ಬಂದಿದ್ರು. ಸೊ ಅದು ಇದು ಸ್ಟೋರಿ ಲೈನಲ್ಲಿ ಹೋಗುತ್ತೆ. ಹಾಗೆ ನಮ್ಮ ಜೊತೆ ಪ್ರಸನ್ನ ಕುಮಾರ್ ಇದ್ದಾರೆ, ವೆಲ್ ದೊಡ್ಡ ಕೊರಿಯೋಗ್ರಾಫರ್ ಅವರು, ನಮ್ಮ ಮೂವಿಗೆ ಇವರೇ ಕೊರಿಯೋಗ್ರಫಿ ಮಾಡ್ತಿದ್ದಾರೆ. ಆ್ಯಂಡ್ ಧರ್ಮೇಶ್ ಸರ್, ಇವ್ರ ಬಗ್ಗೆ ಹೇಳಲೇಬೇಕು. ನಾವೆಲ್ಲ ಇವರು ಡ್ಯಾನ್ಸ್ ನೋಡಿದವರು, ವೆರಿ ಇನ್ಸ್ಪೈರ್ ಆದವರು. ಆ್ಯಂಡ್ ಅವ್ರ ಜರ್ನಿ ಬಂದ್ಬಿಟ್ಟು very inspire. Is not like a golden spoon guy. ತುಂಬ ಸ್ಮಾಲ್ ಟೌನಿಂದ ಇಷ್ಟು ದೊಡ್ಡ ಹೆಸರು ಮಾಡೋದಂದ್ರೆ ಅದು ಇಶ್ಯೂ ಅಲ್ಲ, I mean ದೊಡ್ಡ ಒಂದು ಸಾಧನೆ. ಆ್ಯಂಡ್ ಈಗ ಅವರು ಏನು ಇಲ್ಲಿವರೆಗೆ ನೋಡಿದ್ರ ಧರ್ಮೇಶ್ ಅವರನ್ನು ಈ ಮೂವಿಲಿ ಕಂಪ್ಲೀಟ್ ಚೇಂಜ್ ನೋಡ್ತೀರಾ. ಕಂಪ್ಲೀಟ್ ಅಂದರೆ ಈ ಮೂವಿ ಆದಮೇಲೆ ಧರ್ಮೇಶ್ ಅವರು ಒಂದು ಇನ್ನೊಂದು ಫೇಮೇ ಹೋಗ್ತಾರೆ, ಇನ್ನೊಂದು ಸ್ಟೆಪ್ ಹೋಗ್ತಾರೆ. ಆ್ಯಂಡ್ ಫೈನಲಿ ನಮ್ಮ ಬಗ್ಗೆ ನಾವು ಹೇಳ್ಕೋಬಾರ್ದು, ಆದರೂ ನಾನು ಬೇಸಿಕಲಿ ಮಾಡೆಲ್ ಆಗಿದ್ದೆ. ಸೊ ಮಿಸ್ಟರ್ ದುಬೈ ಆಗಿರ್ಬೋದು, ಮಿಸ್ಟರ್ ಇಂಟರ್ನ್ಯಾಷನಲ್ ಟೈಟಲ್ ಆಗಿರ್ಬೋದು, I am a winner of Mister Dubai and runner man ಅಂತ. ಸೊ ನನಗೆ ಮೂವಿ ಪ್ಯಾಷನ್ ಈಗದಿಂದಲ್ಲ, ತುಂಬ ಸಣ್ಣದಿಂದಲಿತ್ತು. ಸೊ ಒಂದೊಂದು ಸ್ಟೆಪ್ ಹತ್ತಿಕೊಂಡು ಈಗ ಈಗ ಎರಡನೇ ಮೂವಿ, ಫಸ್ಟ್ ಮೂವಿ ಬಂದ್ಬಿಟ್ಟು ಕರಾವಳಿ, ಎಲ್ರಿಗೂ ಗೊತ್ತಿದೆ, ತುಂಬ ಸೌಂಡ್ ಮಾಡಿರುವಂಥ ಮೂವಿ ಕರಾವಳಿ, ಗುರುದತ್ ಗಾಣಿಗ ಆ್ಯಂಡ್ ಅಫ್ಕೋರ್ಸ್ ನಮ್ಮ ವಿನೋದ್ ಕುಮಾರ್ ಅವರೇ ಅದರ producer. It's a very big. ಅದರಲ್ಲಿ ನಾನೊಂದು ಮೇನ್ ರೋಲ್ ಮಾಡಿ, ಅದರಿಂದ ನೆಗೆಟಿವಿಂದ ಈಗ ಇವರು ಅದು ನೋಡ್ಬಿಟ್ಟು ನನಗೊಂದು ಪಾಸಿಟಿವ್ I mean ನಾಯಕ ನಟನಾಗಿ ಒಂದು ಅವಕಾಶ ಕೊಟ್ಟಿದ್ದಾರೆ. First of all, thanks to my director and my producer. And ಇನ್ನೂ ಜಾಸ್ತಿ ಅಪ್ಡೇಟ್ ಕೊಡಬೇಕು, ಬಟ್ ಇನ್ನೂ ಇದು too early to say this, ತುಂಬ updates. But thank you so much ನಿಮಗೆ ಇಲ್ಲಿವರೆಗೆ ಬಂದಿದ್ದೀರಾ. ಸೊ ನಮ್ಮ ಮೂವಿನ ನಿಮಗೆಷ್ಟು ಒಳ್ಳೇದನ್ಸುತ್ತೆ ಅಷ್ಟು ಪ್ರಮೋಟ್ ಮಾಡಿ ನಮ್ಮೆಲ್ಲ ಟೀಮನ್ನು ಹಾರೈಸ್ಬೇಕಂತ ನಮ್ಮ sincerely request. Thank you so much. Any questions?
So नमस्कार <laughs> पीपल, एंड एक्चुअली मेरा तो ड्रीम था कि मुझे साउथ मूवी करनी है। सो, इस बार ये मौका मिला। uh, हमारे चंद्रमौली सर है, विनोद सर है, प्रसन्ना सर है, शीतल भाई शीतल भाई है एंड इवन सुशांत भी है। सो, वो तो अभी है नहीं है, बट ये जो टीम है बहुत कमाल की है। एंड uh, मेरा तो ड्रीम था कि मुझे साउथ मूवी करनी है और uh, एक पैशन भी नया एक है कि मुझे एक्टिंग करनी है। सो, इस बार ये मौका मिला है। और ना जैसे मैंने डांस की मूवी ज़्यादा की है, जो डांस जो मैंने डांस की मूवी की है वो ज़्यादा की है, एंड एक दो मैंने जो मूवी की है जो डांस के बहुत करीब करीब है। एंड ये जो मूवी है इसके अंदर मुझे ना क्या है ना मुझे अपने आप को ढूंढने का मौका मिलेगा, मेरे एक्टिंग को और निखारने का मौका मिलेगा, because ये गैंगस्टर वाइब है। एंड जिस तरह से मुझे सर ने बताई थी कि तेरा इस तरह से कैरेक्टर रहेगा, एंड तो मैंने सोचा था ये धर्मेश को मैंने आज तक कभी देखा नहीं है मूवी में, तो ये चीज़ इस बार देखने मिलेगी। एंड आज का दिन मेरे लिए बहुत ज़्यादा है, ये बहुत बढ़िया दिन है मेरे लिए, because ये याद रखूँगा मैं, uh, क्योंकि uh, ये मैंने पोस्टर अभी देखा, मुझे पहले पोस्टर पता ही नहीं था कि क्या आया है, मुझे मिला भी नहीं था, मैंने अभी पोस्टर देखा। सो ना एक एक ऑलरेडी दिमाग में ना एक पिक्चर बननी शुरू हो गई है कि इसका प्रोसेस कितना स्मूथ और कितना अच्छा होने वाला है, और और जब स्क्रीन पे आएगा तो ये कैसे आएगा ना, वो मैं जस्ट ये ये तीन ये पोस्टर देख के ही मुझे ऐसे लग रहा है ये क्या बनने वाला है, because मैंने कभी ऐसे खून खराबे में या ऐसी वाले या ना गैंगस्टर वाली ऐसी कोई मूवी या ऐसा कोई प्रोजेक्ट मैंने किया नहीं है। But thank God and thank you so much everyone कि मुझे ये नो मौका मिल रहा है और एक्चुअली बहुत सारी चीज़ें सीखने भी मिलेगी। So thank you so much everyone. And जब ये बन के आएगी तो वापस आपसे मुलाकात तो होगी, सो, उसके बाद आप बताओगे कि कैसी है, कैसी बनी है, आप प्यार दोगे। So thank you so much guys. And Vinod sir आप कुछ प्लीज़।
ಎಲ್ಲರಿಗೂ ನಮಸ್ಕಾರ. I know little little Tulu and ಸ್ವಲ್ಪ ಸ್ವಲ್ಪ ತುಳು And ಸ್ವಲ್ಪ ಸ್ವಲ್ಪ Kannada and Telugu and all.
ಸ್ವಲ್ಪ ಸ್ವಲ್ಪ. Yeah.
I'm from Hyderabad, and as you know now, V K Films हमारा brand है. So this is our second movie. So we met uh, again like one year back with uh, Chandramouli sir and, and Shithil तो हमारा भाई है. So we met him uh, long time back, couple of years back. Yeah. Dharmesh sir तो world known है, so he's he's known to everyone.
नहीं सर, वो नहीं, बाकी है।
And uh, और और एक uh, और एक बंदा है सुशांत, he is not here, but he is also one of our best friend.
<laughs> Sushant.
And Kumar तो हम दोनों तो roommates था, तो since since some years. So we are all uh, together, like we are all friends, uh, trying to make this big. And obviously we need all your support. And in every function I go, we play Pili dance at the end for sure. So that gives me a trigger of, you know, there is something different in this culture. So that's where we started this whole journey. And even our uh, movie name is also Wildlife Safari, uh, Wild Tiger Safari. So safari means it's a journey for, for the entire uh, region and the tradition, what's going on in here. And obviously we want to showcase some